ಎಂದಿನಂತೆ ಕೂಲಿ ಕೆಲಸಕ್ಕೆ ಸುಮಾರು 30 ಜನ ಕಾರ್ಮಿಕರು ಕಾಫಿ ತೋಟಕ್ಕೆ ತೆರಳಿದ್ದ ಕೂಲಿ ಕಾರ್ಮಿಕರ ಮೇಲೆ ಕಾಡಾನೆಯೊಂದು ಏಕಾಏಕಿ ಅವರ ಮೇಲೆ ದಾಳಿ ಮಾಡಿದೆ. 4 ಜನರಿಗೆ ತೀವ್ರತರವಾದ ಪೆಟ್ಟು ಬಿದ್ದಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಅವರನ್ನು ಬೇಲೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಸುಮಾರು 30 ಆನೆಗಳ ಗುಂಪೊಂದು ಇದ್ದು, ಅದರಲ್ಲಿ ಒಂದು ಆನೆ ಬೇರ್ಪಟ್ಟು ಗಾಬರಿಯಾಗಿ ತೋಟದಲ್ಲಿ ಅಡ್ಡಾದಿಡ್ಡಿ ನುಗ್ಗಿ ಕೂಲಿ ಕಾರ್ಮಿಕರ ಮೇಲೆ ದಾಳಿ ನಡೆಸಿದೆ. ಇದರಿಂದ 6 ಜನರಿಗೆ ಗಾಯವಾಗಿದೆ. ಕಾಡಾನೆಗಳು ಬಿಕ್ಕೋಡು ಎಸ್ಟೇಟ್ ಬಳಿ ಇದೆ ಎಂದು ಅರಣ್ಯ ಇಲಾಖೆ ಅಧಿಕಾರಿಗಳು ಮಾಹಿತಿ ತಿಳಿಸಿದ್ದರೂ ಕೂಡ ಲಿಂಗಾಪುರ ಗ್ರಾಮದ ಎಸ್ಟೇಟ್ ಮ್ಯಾನೇಜರ್ ನಿರ್ಲಕ್ಷ್ಯದಿಂದ ಮಾಹಿತಿ ಗೊತ್ತಿದ್ದರೂ ಕೂಡ ಕಾರ್ಮಿಕರನ್ನು ಕೆಲಸಕ್ಕೆ ಕಳುಹಿಸಿದ್ದಾರೆ ಎಂದು ಕಾರ್ಮಿಕರು ತಮ್ಮ ಅಳಲನ್ನು ತೋಡಿಕೊಂಡರು. ಈ ದಾಳಿಯಲ್ಲಿ ನೇತ್ರಾವತಿ, ಮಂಜಾಕ್ಷಿ, ಅಕ್ಕಮ್ಮ, ಇಲಿಜಾ ಕಾತೂರ್ ಹಾಗೂ ಲಕ್ಷ್ಮಿ ಎಂಬುವರಿಗೆ ಗಂಭೀರವಾಗಿ ಗಾಯವಾಗಿದೆ ಎಂದು ತಿಳಿದು ಬಂದಿದೆ. ಸ್ಥಳಕ್ಕೆ ತಹಶೀಲ್ದಾರ್ ಎಂ ಮಮತಾ ಹಾಗೂ ಅರಣ್ಯ ಅಧಿಕಾರಿಗಳು ಭೇಟಿ ನೀಡಿ ಮಾಹಿತಿ ಪಡೆದರು.
ನಿಮ್ಮ ಹೆಸರು?
ಅಕ್ಕಮ್ಮ.
ಅಕ್ಕಮ್ಮ ಅಂತ. ಏನಾಯ್ತಮ್ಮ ಬೆಳಿಗ್ಗೆ ಅಲ್ಲಿ?
ಆನೆ ಬಂದು ಸರ್, ಕೆಲಸಕ್ಕೆ ಹೋಗಿದ್ವಿ. ಹೋಗೋ ಟೈಮ್ನಾಗ ಆನೆ ಬಂದು ಒತ್ಕೊಂಡ್ಬಿಟ್ವಿ ಸರ್, ಓಡಿ ಬಂದು.
ನಿಮಗೆ ರೇಟ್ ಮಾಡಿದ್ಯಾ ಆನೆ?
ಇಲ್ಲ ಸರ್.
ಒಟ್ಟಿಗೆ ಹಿಂದೆ ಓಡಿಸ್ಕೊಂಬಂತು.
ಅದು ಬರೋ ಪಬ್ಲಿಕ್ಗೆ ನಾವು ಓಡಿ ಬಂದು ಒತ್ಕೊಂಡ್ಬಿದ್ವಿ ಸರ್.
ಗಾಬರಿ ಆಗಿದ್ದೀರಾ?
ಗಾಬರಿ ಆಗಿದ್ದೀರಾ.
ಆಗಿದೆ ಸರ್ ಅಷ್ಟೇ.
ಹೆಸರಮ್ಮ ನಿಮ್ಮದು?
ಅಕ್ಕಮ್ಮ ಸರ್.
ಯಾವ ಎಸ್ಟೇಟಲ್ಲಿ ಕೆಲಸ ಮಾಡೋದಮ್ಮ?
ಬಿಕ್ಕೋಡು ಎಸ್ಟೇಟ್ ಸರ್.
ಬಿಕ್ಕೋಡು ಎಸ್ಟೇಟು. ಅಧಿಕಾರಿಗಳೇನು ಬಂದು ಮಾತಾಡ್ಸಿದ್ರಾ?
ಅಧಿಕಾರಿಗಳು ಯಾರಿಲ್ಲ ಸರ್, ಇವರೇ ಫಾರೆಸ್ಟರ್ ಅವರ ಬಂದು ಅವರೇ ಅವರೇ ಸರ್. ಲೇಡೀಸ್ ಬಂದ್ರು ಸರ್, ಮಾತಾಡ್ಸ್ಕೊಂಡು ಅಧಿಕಾರಿ.
ಹೋಗಿ ಮಾತಾಡ್ಸಿ ಹೋದ್ರು.
ಎಸ್ಟೇಟ್ ಅವ್ರು ಬಂದಿದ್ದಾರಾ?
ಎಸ್ಟೇಟ್ನವ್ರು ಯಾರೂ ಬಂದಿಲ್ಲ ಸರ್ ಅದನ್ನು.
ಎಸ್ಟೇಟ್ ಅವ್ರು ಬಂದಿಲ್ವಾ? ಬಿಕ್ಕೋಡು ಎಸ್ಟೇಟಾ ನಿಮ್ಮದು?
ಹಾಂ ಸರ್.
ಅಮ್ಮ, ನಿಮ್ಮ ಹೆಸರು?
ನೇತ್ರಾವತಿ ಸರ್.
ಏನಾಯ್ತಮ್ಮ ಅಲ್ಲಿ? ಯಾವ ಎಸ್ಟೇಟಾಗಿ ಕೆಲಸ ಮಾಡ್ತೀರಾ ಹೇಳಿ ನೀವು?
ಏನಿಲ್ಲ, ಬಿಕ್ಕೋಡ್ ಎಸ್ಟೇಟ್ ಸರ್.
ಬಿಕ್ಕೋಡು ಎಸ್ಟೇಟಾ? ಹಾಂ, ಅಲ್ಲಿ ಏನಾಯಿತು ಬೆಳಿಗ್ಗೆ?
ಅದೇ ಹೋಗಿ ಹಣ್ಣು ಕೊಯ್ತಿದ್ವಿ ಸರ್. ಆ ಕಡೆ ಆನೆ ಇದೆ ಅಂತೇಳಿ ಈ ಕಡೆ ಕರೆದ್ರು.
ಹ್ಞೂ.
ಈ ಕಡೆ ಬಂದ ತಕ್ಷಣ ನಮ್ಮ ಹಿಂದ್ಗಡೆನೇ ಆನೆ ಇದೆ, ನಾವು ನೋಡಿಲ್ಲ ಸರ್.
ಹಾಂ.
ಹಾಗಾಗಿ ಹಿಂಗೆ ಅದು ಆನೆ ಬರ್ತಿತ್ತಾ, ನಮ್ಮ ಕಡೆಗೆ ಬರ್ತೈತಲ್ಲ ಅಂತೇಳಿ ನಾವು ಓಡೋಗಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಒಂದೇ ಆನೆನಾ ಬಂದಿದ್ದು?
ಎಷ್ಟು ಆನೆ ಇದ್ದವು ಗೊತ್ತಿಲ್ಲ ಸರ್. ನಮ್ಮ ಬೈಕ್ ಓಡೋಗ್ತಿದ್ವಲ್ಲ, ಗೊತ್ತಿಲ್ಲ.
ಹಾಂ.
ಅರಸಿತ್ತ ಒಂದು, ಹಂಗಾಗಿ ನಾವು ಓಟಕ್ಕೆ ಬಿದ್ದುಬಿಟ್ವಿ ಸರ್.
ಹ್ಞೂ. ನಿಮಗೇನಾದರೂ ಆನೆ ಬಂದ ಹಿಂದೆ ಏನು ಅಟ್ಯಾಕ್ ಮಾಡಿದ್ದೇನೆ ಮಾಡ್ತಾ?
ಇಲ್ಲ ಸರ್.
ಇನ್ನು ಒಬ್ರಿಗೆ ತೊಂದರೆ ಆಗಿರೋದು ಆನೆಯಿಂದ, ಆ ಎಮ್ಮಿಗೆ ಮಾತ್ರ, ಇನ್ಯಾರಿಗೂ ತೊಂದರೆ ಆಗಿಲ್ಲ.
ಹಾಂ, ನಾವು ಓಡಿ ಬರ್ತೀವಲ್ಲ, ಹಂಗಾಗಿ ಸ್ವಲ್ಪ ಏಟಾಯ್ತು.
ಹಾಂ, ಬಿದ್ದು ಏಟಾಗಿದೆ.
ಹಾಂ.
ಅಧಿಕಾರಿಗಳು ಬಂದು ಮಾತಾಡ್ಸ್ಕೊಂಡು ಹೋದ್ರಾ?
ಯಾರೂ ಬಂದಿಲ್ಲ ಸರ್.
ಅಧಿಕಾರಿಗಳು ಬಂದಿಲ್ವಾ?
ಯಾರು.
ಇವರು ನಿಮ್ಮ ಎಸ್ಟೇಟ್ ಅವರು?
ಹಾಂ, ಅವ್ರು ಬಂದರು.
ಎಸ್ಟೇಟ್ ಅವ್ರು ಬಂದಿದ್ದಾರಾ? ಹೆಸರೇನು ಎಸ್ಟೇಟ್ ಅವ್ರದ್ದು? ಯಾವ ಯಾವ ಎಸ್ಟೇಟ್ ಅದು?
ಲಿಂಗಪುರ ಎಸ್ಟೇಟ್ ಅಂತಾರೆ ಸರ್ ಅದು.
ಬಿಕ್ಕೋಡು.
ಹಾಂ.
ನುಗ್ಗಿತ್ತು ಸರು, ಕೊಯ್ತಾ ಇತ್ತು.
ಹಾಂ. ಹ್ಞೂ.
ನಮ್ಮ ಸೂಪ್ರೈಸರು ಹೇಳಿದ್ರು, ಅಲ್ಲಿ ಕೆಳಗಡೆ ಬಂದಿದೆ, ಎಲ್ಲ ಮೇಲ್ಗಡೆ ಬನ್ನಿ ರೋಡಿಗೆ ಅಂತ.
ಹ್ಞೂ. ಹ್ಞೂ. ಹ್ಞೂ.
ಅದು ಪಕ್ಕದಲ್ಲಿ ಇದ್ದಿದ್ದು 8ನೇ ನಂಬರಲ್ಲಿ ನಾವಿದ್ದು, 9ನೇ ನಂಬರಲ್ಲಿ ಆನೆ ಇದ್ದಿದ್ದು ಹೇಳಿಲ್ಲ, ಅವರಿಗೂ ಗೊತ್ತಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
9ನೇ ನಂಬರಿಂದ ಬಂದು ಓಡ್ ಬಂದು ಅಟ್ಯಾಕ್ ಮಾಡಿಬಿಡ್ತು ಸರ್.
ಹಾಂ.
ಹಾಂ.
ಎಷ್ಟು ಜನ ಮೇಲೆ ಅಟ್ಯಾಕ್ ಮಾಡ್ತು?
ಏನೋ ಗೊತ್ತಿಲ್ಲ ಸರ್ ನನಗೆ.
ಎಷ್ಟು ಜನ ಕೆಲಸ ಮಾಡ್ತಿದ್ರಿ ಇಲ್ಲಿ?
ನಾವೊಂದು 90 ಜನ ಇದ್ದು ಸರ್.
85 ಜನ. ಅದ್ರಲ್ಲಿ ಸಿಗಾಕ್
95 ಜನ ಇದ್ದಿರ್ಬೋದು.
ಎಲ್ಲ
ಎಲ್ಲೆಲ್ಲಿ ನೋವಿದೆ ಕಂಪ್ಲೀಟ್ ಬಾಡಿ ನೋವಾ ಈಗ?
ಹಾಂ. ಫುಲ್ಲು ಬಾಡಿ ನೋವು ಸರು.
ನಿಮಗೆ ಆನೆ ಏನೋ ತೊಂದರೆ ಮಾಡ್ತಾ?
ಆನೆನ ಹಿಂಗೆ ಎತ್ತಿ ಹಿಂಗೆ ಹಾಕಿ ಎಲ್ಲಿಗೆ ತುಳಿದು ಏನೋ ಫ್ರ್ಯಾಕ್ಚರ್ ಆಗಿದೆ ಅಂತೆ.
ಹಾಂ.
ಹುಷಾರಾಗ್ತೀರಾ, ಗಾಬರಿ ಆಗಬೇಡಿ. ಅವ್ರು ಮಾಡ್ತಾರೆ ಅವರೆಲ್ಲ ವ್ಯವಸ್ಥೆ.
ನನಗೆ ಹಿಂಗೆ ಎತ್ತಿ ಹಿಂಗೆ ಹಾಕು, ಹಿಂಗೆ ಎತ್ತುವಾಗಲೇ ನನಗೆ ಅರ್ಧ ಜೀವ ಫುಲ್ಲು ಕತ್ಲಾಗ್ಬಿಡ್ತು.
ನೀವು ಗಾಬರಿ ತಗೋಬಾರ್ದು ಅಷ್ಟೇ. ಅದಾಗುತ್ತೆ, ಸಾಮಾನ್ಯವಾಗಿ ಎಲ್ರಿಗೂ ಗಾಬರಿ ಆಗುತ್ತೆ.
ಎತ್ತಿ ಏನು ಮಾಡುತ್ತೆ ಏನೋ ಏನು ಅಂತ.
ಆನೆ ದೈತ್ಯ.
ಕೆಮ್ಮಕ್ಕಾಗ್ತಿಲ್ಲ.
ಗಾಬರಿ ಆಗ್ಬೇಡಿ, ಏನಾಗಿಲ್ಲ, ಅವರು ಎಲ್ಲ ನೋಡ್ಕೋತಾರೆ. ನೀವು ಧೈರ್ಯವಾಗಿರ್ಬೇಕಷ್ಟೇ, ಗಾಬರಿ ಆಗಬಾರ್ದು ಯಾವುದಕ್ಕೂ, ಆಯಿತಾ?
ಅಧಿಕಾರಿಗಳೆಲ್ಲ ಬಂದು ಮಾತಾಡ್ಸ್ಕೊಂಡು ಹೋದ್ರಾ ಅಮ್ಮ?
ಎಲ್ಲರೂ ಬಂದರು, ತುಂಬ ಜನ ಬಂದರು.
ಅದ್ಯಾರಾ? ಹ್ಞೂ.
ನೋಡಿ, ನಮ್ಮ ಮ್ಯಾನೇಜರ್ ರೈಟರ್ಗಳು ಇನ್ನೂ ಬಂದಿಲ್ಲ.
ಹಾಂ ಹಾಂ ಯಾವ ಯಾವ ಎಸ್ಟೇಟ್ ಕೆಲಸ ಮಾಡ್ತಿರೋದು?
Lingapura estate, Bikkodu.
Bikkod estate.
Bikkodu Lingapura estate.
Lingapura estate.
Even though little bit on the higher side, you can, she's a ಇದು known case of hypertension, apprehensive, she'll be stable.
ಅಪ್ರಹೆನ್ಷನ್ಗೆ ಸ್ವಲ್ಪ variation.
Only thing that ಇದು L1 fracture.
ಇವಾಗ ರೆಫರ್ ಮಾಡ್ತೀವಿ. ಇವಾಗ ರೆಫರ್ ಮಾಡಿ ಈಗ ಎಕ್ಸ್ರೇ ರಿಪೋರ್ಟ್ ಬಂದಿದೆ.
L1 fractures, usually there is no treatment, just conservative. But one outside doctor, popular doctor, has said refer, so we'll refer. ಅದು ಹೇಳಿದ್ದೀನಿ ಅವರಿಗೆ. That is wait and watch.
Ganesh, TV 46 Malenadu news, Belur.